ಈ ಒಂದು ವಿಚಾರವನ್ನ ಕೇಳಿ ಬಹಳಷ್ಟು ಬೇಸರ ಆಯ್ತು. ಯಾಕೆಂದ್ರೆ ಆಂಧ್ರ ಪ್ರದೇಶದವರು ನಮಗೆ ಭೀಮಾ ಆನೆನ ಕೊಡಿ ಅಂತ ಈಗ ಪತ್ರವನ್ನ ಸಹ ಬರೆದಿದ್ದಾರೆ, ಡಿಮ್ಯಾಂಡ್ ಅನ್ನು ಸಹ ಮಾಡಿದ್ದಾರೆ. ಜೊತೆಗೆ ಸರಿಸುಮಾರು ಎಂಟು ಆನೆಗಳನ್ನ ಕಳಿಸಿಕೊಡ್ಬೇಕು ಅಂತ ಒಂದು ಮಾತುಕತೆ ವ್ಯವಹಾರ ಕೂಡ ನಡೀತಾ ಇದೆಯಂತೆ. ಆದ್ರೆ ಯಾವುದೇ ರೀತಿಯ ಆನೆಯನ್ನ ಕೊಡಬಾರ್ದು, ನಮಗೆ ಆನೆಗಳು ಬೇಕು, ಮತ್ತಿಗೋಣಿಂದ ನಾಲ್ಕು ಆನೆ, ದುಬಾರೆಯಿಂದ ನಾಲ್ಕು ಆನೆಯನ್ನ ಕಳಿಸಿಕೊಡ್ಬೇಕು ಅಂತ ವ್ಯವಹಾರ ನಡೀತಾ ಇದೆ ಅಂತ ಈಗ ಮಾಹಿತಿ ಗೊತ್ತಾಗ್ತಿದೆ. ಸಹ ಪೇಪರ್ ನಲ್ಲಿಯೂ ಸಹ ಬಂದಿದೆ. ಸೊ ಪರಿಸರವಾದಿಗಳು, ಆನೆ ಪ್ರಿಯರು ಹೋರಾಟವನ್ನ ಕೂಡ ಈಗ ಮಾಡಲು ಮುಂದಾಗಿದ್ದಾರೆ. ಶಾಂತ ರೀತಿಯಲ್ಲಿ ಪ್ರತಿಭಟನೆಯನ್ನ ಸಹ ಮಾಡಲು ಮುಂದಾಗಿದ್ದಾರೆ. ಭವಿಷ್ಯದ ಆನೆ ಭೀಮನನ್ನ ಕೂಡ ಕೊಡುವಂತ ಪ್ಲಾನ್ ನಲ್ಲಿ ಇದ್ದಾರಂತೆ. ಒಳಗಡೆ ಏನೋ ಒಂದು ಗೇಮ್ ನಡೀತಾ ಇದೆ ಅಂತ ಈಗ ಸದ್ಯಕ್ಕೆ ಮೇಲ್ವಿಚಾರದಲ್ಲಿ ತಿಳಿದು ಬಂದಿದೆ. ಏನಕ್ಕೆ ಅಂದ್ರೆ ಆಂಧ್ರ ಪ್ರದೇಶದವರು ಭೀಮನನ್ನ ಇಷ್ಟಪಟ್ಟಿದ್ದಾರೆ. ಸೊ ಹೀಗಾಗಿ ಭೀಮನನ್ನ ನಮ್ಗೆ ಕೊಡಿ ಅಂತ ಕೂಡ ಕೇಳ್ತಿದ್ದಾರಂತೆ. ಯಾವುದೇ ಕಾರಣಕ್ಕೂ ಭೀಮನನ್ನ ಜೊತೆಗೆ ಬೇರೆ ಯಾವ ಆನೆನೂ ಕೂಡ ಕೊಡಬಾರ್ದು. ಮತ್ತಿಗೋಡು ಸಾಕಾಣೆ ಶಿಬಿರದಿಂದ ನಾಲ್ಕು ಆನೆಗಳನ್ನ ಕೊಡ್ಬೇಕು ಎನ್ನುವಂತ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ. ಅದು ಅದು ನಡೆಯೋದಿಲ್ಲ, ಹೋರಾಟ ನಡೆಯುತ್ತೆ ಅಷ್ಟೇ. ಭೀಮನನ್ನ ಕಳಿಸಿಕೊಟ್ರೆ ಅಥವಾ ಬೇರೆ ಯಾವ್ದಾದ್ರು ಆನೆನ ಕೊಡಕ್ಕೆ ಮುಂದಾದ್ರೆ ನಮ್ಮ ಒಂದು ಕುಮ್ಕಿ ಆನೆಗಳು ನಮ್ಗೆ ಬೇಕಾಗಿರುತ್ತೆ, ಟ್ರೈನ್ ಮಾಡಿ ನಾವೇ ಇಟ್ಕೋಬೇಕಾಗತ್ತೆ. ಅಂತದ್ರಲ್ಲಿ ಬೇರೆ ಪ್ರದೇಶಕ್ಕೆ ಅಂದ್ರೆ ಬೇರೆ ರಾಜ್ಯಕ್ಕೆ ಯಾವ ರೀತಿ ಕೊಡಕ್ಕಾಗತ್ತೆ ಹೇಳಿ. ಇಲ್ಲಿಯ ತನಕ ಸರಿಸುಮಾರು ಐವತ್ತ ಆರು ಆನೆಗಳನ್ನ ಬೇರೆ ಇತರೆ ರಾಜ್ಯಗಳಿಗೆ ನಾವು ಕೊಟ್ಟಾಗಿದೆ. ಆದ್ರೂ ಕೂಡ ಈಗ ಮತ್ತೊಮ್ಮೆ ಎಂಟು ಆನೆಗಳ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಅದೇ ರೀತಿ ಒಂದು ಪತ್ರ ಕೂಡ ಬರೆದಿದ್ದಾರೆ. ಅದರಲ್ಲೂ ಭೀಮನ ಮೇಲೆ ಕಣ್ಣು ಹಾಕಿದ್ದಾರೆ ಅಂದ್ರೆ ನೋಡಿ ಎಷ್ಟರ ಮಟ್ಟಿಗೆ. ಆದ್ರೆ ಯಾವುದೇ ಕಾರಣಕ್ಕೂ ಇದು ನಡೆಯೋದಿಲ್ಲ, ನಡೆಯೋಕ್ಕೂ ಕೂಡ ಪರಿಸರವಾದಿಗಳು ಮತ್ತೆ ಆನೆ ಪ್ರಿಯರು ಸಹ ಬಿಡೋದಿಲ್ಲ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಜಕ್ಕೂ ಕೂಡ ಬಹಳಷ್ಟು ಬೇಸರ ಆಯ್ತು ಒಂದು ವಿಚಾರವನ್ನ ಸಹ ತಿಳಿದು.